ಈ ಫೈನಾನ್ಷಿಯಲ್ ಫ್ರಾಡ್ಸ್ಗಳು ಅಂದರೆ ಈ ಡಿಜಿಟಲ್ OTP ಬಿಟ್ಬಿಟ್ಟು ಬೇರೆ ಬೇರೆ ಥರದ್ದು ಚಿಟ್ ಫಂಡ್ಸ್ಗಳಿಂದ ಮೋಸಗಳು ಮಾಡೋದು, ಆಫ್ಲೈನ್
Offline
ಅಂತ ನಾವು ಹೇಳ್ತೀವಿ.
ಫ್ರಾಡ್ಸ್ಗಳಿದೆಯಲ್ಲ, ಅದರ ಬಗ್ಗೆ ನೀವು ಹೇಳೋದಾದ್ರೆ ಯಾವ್ಯಾವ ಥರ ಮೋಸಗಳಾಗತ್ತೆ ನಿಮ್ಮ ಅನುಭವದಲ್ಲಿ?
ಆಫ್ಲೈನ್ ಅಂತ
ನೀವು ಇಷ್ಟು ವರ್ಷದಿಂದ ಸರ್ವಿಸಲ್ಲಿದ್ದೀರಾ, ಬಹಳಷ್ಟು ಕೇಸಸ್ಗಳು ನೀವು ನೋಡಿದ್ದೀರಾ. ತಾವು ಹೇಳೋದಾದ್ರೆ ಯಾವ ಥರ ಕೇಸಸ್ಗಳಾಗುತ್ತೆ ಹೆಚ್ಚು?
ಸರ್ ಸಿಂಪಲಾಗಿ ಹೇಳ್ಬೇಕಂದ್ರೆ ಇದು chit fund, main chit fund, ಚೀಟಿ ವ್ಯವಹಾರ.
Chit fund. ಹ್ಮ್
ಈ ಬೆಂಗಳೂರು ಏನಾಗ್ತದೆ, ಬೆಂಗಳೂರು ಸಿಟಿಯಲ್ಲೇ ಆಗಲಿ ಎಲ್ಲ ಕಂಪ್ನಿಯಲ್ಲೇ ಎಲ್ಲ ಯಾರೋ ಒಂದು 4 ಜನ ಒಂದು 10 ಜನ ಸೇರ್ಕೊಂಬಿಟ್ಟು ಒಂದು ಚಿಟ್ ಫಂಡ್ ಮಾಡ್ತಾರೆ, ಚೀಟಿ ವ್ಯವಹಾರ ಅಂತ ಮಾಡ್ತಾ ಇರ್ತಾರೆ. ಅದೇ ಟೈಮ್ನಲ್ಲಿ ಇನ್ನೊಂದು ಗ್ರೂಪ್ ಇರ್ತತೆ, ಅಲ್ಲೊಬ್ರು ಯಾರೋ ಒಬ್ರು ಅವನು ಮಾಡ್ತಾ ಇರ್ತಾನೆ. ಏನಾಗ್ತದೆ, ಒಂದೆಲ್ಲ ಮೂರಲ್ಲ ನಾಲ್ಕು ಅಂತ ಚೀಟಿ ವ್ಯವಹಾರಗಳು ಮಾಡ್ಕೊತ ಹೋಗ್ತಾರೆ. ಆ ಚೀಟಿ ವ್ಯವಹಾರದಲ್ಲಿ ಏನಾಗ್ತದೆ, ಯಾವುದೇ ರೀತಿ ರಿಜಿಸ್ಟ್ರೇಷನ್ ಆಗಿರೋದಿಲ್ಲ. ಅದು ಮೂಲತಃ ಅವರೆಲ್ಲ ಗ್ರೂಪಲ್ಲಿ ಮಾಡ್ಕೊಂಡಿರ್ತಾರೆ.
ಹ್ಮ್
ಗ್ರೂಪಲ್ಲಿ ಮಾಡೋದನ್ನ ಏನಾಗ್ತಾನೆ, ಇಂಟೆನ್ಷನ್ನು ಸ್ಟಾರ್ಟಿಂಗು ಒಂಥರ ತೋರಿಸ್ತಾರೆ, ಆಮೇಲೆ ಆಮೇಲೆ ಅದು ಹಣ ನೋಡ್ಕೊಂತ ಹೋದಾಗ ಏನಾಗತ್ತೆ, ಭಾಳ ಚೀಟಿಗಳು ವ್ಯವಹಾರ ಮಾಡಿದಾಗ ಏನಾಗತ್ತೆ, ಫಂಡ್ಗಳನ್ನ ಯಾರು ಕೆಲವೊಬ್ರು ಕಟ್ಟಲಿಲ್ಲ ಅಂದರೆ ನಡೆಸುವಂತನ ಏನು ಮಾಡ್ತಾನೆ, ತಪ್ಸ್ಕೊಂಡು ಹೊರಟೋಗ್ತಾನೆ.
ತಪ್ಸ್ಕೊಂಡು.
ಮೇಲೆ ಕಂಪ್ಲೇಂಟ್ ಮಾಡೋಕ್ಕೂ ಆಗಲ್ಲ. ಕಂಪ್ಲೇಂಟ್ ಮಾಡಬೇಕಾದ್ರು ರಿಜಿಸ್ಟರ್ ಆಗಿರಲ್ಲ. ರಿಜಿಸ್ಟರ್ ಆಫ್ ಕೋಆಪರೇಟಿವ್ ಸೊಸೈಟಿಯಲ್ಲಿ ರಿಜಿಸ್ಟರ್ ಆಗಬೇಕು, ಚಿಟ್ಸ್ ಫಂಡ್ ಆ್ಯಕ್ಟ್ನಲ್ಲಿ ರಿಜಿಸ್ಟರ್ ಆಗಿರ್ಬೇಕು. ಏನಾಗ್ತವೆ, ಅವು ಬಂದಾಗ ಅವ್ರ ಮೇಲೆ ಕ್ರಮ ಜರುಗ್ಸಕ್ಕೂ ಕಂಪ್ಲೇನೆಂಟೇ ವಿಕ್ಟಿಮ್ ಆಗು, ಏನು ಕಂಪ್ಲೇನೆಂಟ್ ಇರ್ತಾನೆ ಅದ್ರಾಗ ಅವನು ಅಕ್ಕಜೋಡು ಚೀಟಿ ವ್ಯವಹಾರದಲ್ಲಿ.
ಹ್ಮ್
ಯಾಕಂದರೆ ಚೀಟಿ ನಡೆಸ್ಬೇಕಾದ್ರೆ ಅವ್ನು ಜಾಯ್ನ್ ಆಗೇ ಮಾಡ್ತಾ ಇರ್ತಾನೆ. ಹಂಗಾಗಿ ಅದರಲ್ಲಿ ಏನಾಗ್ತತೆ, ಅವನು ನೀನು ಹೌದಪ್ಪ ನಿನ್ಗೆ ಗೊತ್ತಿದ್ದ ಮೇಲೆ ರಿಜಿಸ್ಟರ್ ಆಗಿದೆಯೋ ಇಲ್ಲೋ ಏನಾದ್ರು ವೆರಿಫೈ ಮಾಡಿದೆ, ಇಲ್ಲ ಸರ್, ಮತ್ತು ಚೀಟಿ ವ್ಯವಹಾರ ನೀನು ಜೊತೆಗೆ ಜಾಯ್ನ್ ಆಗಿ ಮಾಡ್ತಾ ಇದ್ರು.
ಹಾಂ ಹಾಂ ಹಾಂ
ಹಾಗಾಗಿ ಏನಾಗತ್ತೆ, ಆ ಫಂಡ್ಗಳು ಆ ಥರ ಒಂದು ಕೇಸಸ್ಸು.
ಹಾಂ
ಚಿಟ್ ಫಂಡ್ನಲ್ಲಿ ಏನಾಗುತ್ತೆ, ಬಡ್ಡಿ ವ್ಯವಹಾರ, ಬಡ್ಡಿ ಇಂಟ್ರೆಸ್ಟ್ ಜಾಸ್ತಿ ಕೊಡ್ತಾರೆ.
ಹ್ಮ್
ಏನು ಮಾಡ್ತಾರೆ, ಈ ಕೋಆಪರೇಟಿವ್ ಸೊಸೈಟಿಗಳಿಗೆ ಚಿಪ್ಸ್ ಫಂಡ್ನಾಗೆ ಇಂಟ್ರೆಸ್ಟ್ ಜಾಸ್ತಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಹೆಚ್ಚಿನ ಅಮೌಂಟ್ಗಳನ್ನ ಸಾಲ ತೊಗೊಂಬಂದು ಬೇರೆ ಕಡೆಯಿಂದ ತೊಗೊಂಬಂದು ನೋಡಿದ್ರು. ನೀವು ಸಿಂಪಲ್ ಎಕ್ಸಾಂಪಲ್ ನೋಡ್ಬೇಕು, IMA case last ಒಂದು 4 years back ಆಗಿದ್ದ ಕೇಸು, ದೊಡ್ಡದು 2000 ಕೋಟಿ ಇದ್ರದ್ದು
ಹ್ಮ್
Ponzi schemes,
Ponzi ಸ್ಕೀಮ್ಸ್ಗಳು,
spongy scheme. spongy ಸ್ಕೀಮ್ನಲ್ಲಿ ಏನಾಗುತ್ತೆ, ರೊಟೀನ್ ಜಾಸ್ತಿ ಬರ್ತದೆ ಅಂತ ಹೇಳಿ ಬೇರೆ ಕಡೆಯಿಂದ ತೊಗೊಂಬರೋದು, ಅಲ್ಲೇ ರೊಟೀನ್ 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 ಮಾಡ್ಕೊಂತ ಹೋದಾಗ ಸ್ಪಂಜಿ ಇದಾಗ್ತದೆ. ಅದಾದಮೇಲೆ ಏನಾಗ್ತವೆ, ಈ ಸೈಟ್ಗಳು, ಪ್ರಾಪರ್ಟಿಗಳು, ಜನ ರಿಯಲ್ ಎಸ್ಟೇಟು ಫ್ರಾಡ್ಸ್ಗಳು, ಅವೇನಾಗ್ತವೆ, ಯಾರೋ ಸೈಟ್ ಕೊಡ್ತಾರೆ, ಬಿಡೇ ಸೈಟು, ಡಾಕ್ಯುಮೆಂಟ್ಸ್ ವೆರಿಫೈ ಮಾಡಲ್ಲ, ಕಡಿಮೆ ರೇಟಿಗೆ ಸಿಗ್ತತೆ ಅಂತ ಹೇಳ್ಬಿಟ್ಟು ಹೊರ್ಟೋಗ್ತಾರೆ.
ರಿಯಲ್ ಎಸ್ಟೇಟು. ಹ್ಮ್ ಹ್ಮ್
ಹೋಗ್ಬಿಟ್ಟು ಏನು ಡಾಕ್ಯುಮೆಂಟ್ಸೇ ವೆರಿಫೈ ಮಾಡಲ್ಲ, ಅವೆಲ್ಲ ಫಾರಿನ್ಗೆ ಹೊರಟಿದ್ವಿ, ತಂದೆ ತಾಯಿಗಳು ನಾವೆಲ್ಲ ಹೊರಟಿದ್ವಿ, ನಾವು ಅಲ್ಲೇ ಸೆಟ್ಲ್ ಆಗ್ತೀವಿ, ಪ್ರಾಪರ್ಟಿನ ಮಾರ್ತಿದ್ವಿ ಅಂತೇಳಿ ವಿತೌಟ್
ಹ್ಮ್
ವೆರಿಫೈ ಏನು ಮಾಡ್ತಾರೆ, ಡಾಕ್ಯುಮೆಂಟ್ಸನ್ನು ಚೆಕ್ ಮಾಡೋದಿಲ್ಲ, ವೆರಿಫೈ ಕ್ರಾಸ್ ವೆರಿಫಿಕೇಷನ್ ಮಾಡೋದಿಲ್ಲ. ಡಾಕ್ಯುಮೆಂಟ್ಸ್ ಚೆಕ್ ಮಾಡಿ ಯಾರನ್ನೋ ಒಂದು ತೋರಿಸ್ಬಿಟ್ಟು ಆಯಿತು ಕಡಿಮೆ ರೇಟಿಗೆ ಸಿಗ್ತಾ ಇದೆ ಅಂತ ತೊಗೊಂಡೋಗಿ ಅಲ್ಲಿ ಸಿಗಾಕ್ಕೊಂತಾರೆ.
revenue sites especially
revenue sites particular
ಹಾಂ
ಖಾತಾ ಇರೋದಿಲ್ಲ ಅವೆಲ್ಲ.
ಇಬ್ಬರು ಮೂವರು
ರೆವಿನ್ಯೂ ಸೈಟ್ಸ್ಗಳನ್ನ ತಗೋವಾಗ ಸ್ವಲ್ಪ ಎಲ್ಲ ಯೋಚನೆ ಮಾಡಿ ತಗೋಬೇಕು, ಅಂಥವು
ಹ್ಮ್
ಅದೊಂದಾಗ್ತವೆ.
ಇದಾಗ್ತದಲ್ಲ.
BDA ಸೈಟ್ಗಳು ಕೂಡ ಮಾಡಿದ್ದಾರೆ. ಯಾಕಂದ್ರೆ ಅವ್ರು ಪಾರ್ಟಿ ಎಲ್ಲೋ ಇರ್ತಾರೆ, ಥರ್ಡ್ ಪಾರ್ಟಿ ಬಂದು ಅದೇ ಥರ
ಹ್ಮ್
ಕ್ರಿಯೇಟ್ ಮಾಡಿಬಿಡ್ತಾರೆ, ಫ್ಯಾಬ್ರಿಕೇಟ್ ಮಾಡಿ ಮಾಡ್ತಾರೆ.
ಡಾಕ್ಯುಮೆಂಟ್ಸ್ ಕ್ರಿಯೇಟ್ ಮಾಡಿ ಇದು ಮಾಡ್ತಾರೆ.
ಅದಕ್ಕಾಗಿ ಕರೆಕ್ಟಾಗಿ ಲೀಗಲಿ ನೋಡಿಕೊಂಡು ಮಾಡಿ ತಗೊಳ್ಳೋದು.
ಫ್ಯಾಬ್ರಿಕೇಷನ್ ಮಾಡ್ತಾರೆ, ವೆರಿಫೈ ಮಾಡಿ ತೊಗೋಬೇಕು. ಈ ಥರ ಫ್ರಾಡ್ಸ್ಗಳು ಜಾಸ್ತಿ ಆಗ್ತದೆ ಬೆಂಗಳೂರು ಸಿಟಿಯಲ್ಲಿ ಜಾಸ್ತಿ ಅವು.
ಅಂದರೆ ಈ ಥರ ಅವರು ಮೋಸ ಹೋಗುವವರಂತೂ ಎಷ್ಟೇ ನಾವು ಹೇಳಿದ್ರು ಮತ್ತೆ ಮತ್ತೆ ಈ ಮೋಸ ಹೋಗ್ತಿರ್ತಾರಲ್ಲ, ಅದಕ್ಕೆ.
ಅದು ಏನು ಇದರಲ್ಲಿ ಇದ್ರ ಒಂದೇ ಪಾಯಿಂಟು, ಒಂದೇ ಅರ್ಜೆಂಟ್ ಏನಿಲ್ಲ, ಹೆಚ್ಚಿನ ಲಾಭ ಪಡೆಯೋದು ಅನ್ನೋದು ದುರಾಸೆ ಅಂತ ಹೇಳೋದು.
ಹಾಂ
ಲಾಭ ಅನ್ನೋಕ್ಕಿಂತ ದುರಾಸೆ ಲಾಭ.
ಈಗರ್ನೆಸ್
ದುರಾಸೆ.
ಕಡಿಮೆ ಲಾಭಕ್ಕಿಂತ ದುರಾಸೆ ಲಾಭ ತಗೊಳಕ್ಕೋಸ್ಕರ ಜನ ಬಿದ್ದು ಸಿಗಾಕೊಂತ ಇದ್ದಾರೆ ಇದರಲ್ಲಿ.
ಸೊ ಇದರಲ್ಲಿ ಈ ಸಿಸ್ಟಮೆಟಿಕ್ ಗ್ಯಾಪ್ಸ್ ಅಂತ ಹೇಳ್ತೀವಿ. ಈಗ ಕೋಆಪರೇಟಿವ್ ಸೊಸೈಟೀಸ್ನ ಅವ್ರು ಕಂಟ್ರೋಲ್ ಮಾಡ್ತಾರೆ, ಬ್ಯಾಂಕ್ಸ್ನ RBI ಅವ್ರು ಕಂಟ್ರೋಲ್ ಮಾಡ್ತಾರೆ, ರಿಯಲ್ ಎಸ್ಟೇಟ್ನ ರೇರಾ ಅಂತ ಅದು ರೆಗ್ಯುಲೇಟರಿ ಅಥಾರಿಟಿ ಇದೆ. ಅದರಲ್ಲಿ ಇರೋ ಏನೇನು ಕೊರತೆಗಳಿದೆ, ಅದರಿಂದ ನಿಮ್ಮ ಈ ಫ್ರಾಡ್ಸ್ಗಳು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತಾ?
ಚಾನ್ಸಸ್ ಇದೆ. ಯಾಕಂದರೆ ಸರ್ವೆಲೆನ್ಸ್ ಅವ್ರದ್ದು ಸರ್ವೆಲೆನ್ಸ್ ಇಲ್ಲ ಅಂದಾಗ ಏನಾಕತ್ತೆ, ಜನ ಫ್ರೀಯಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅವ್ರು. ಏನಾಕತ್ತೆ, ಕೋಆಪರೇಟಿವ್ ಸೊಸೈಟಿ ಒಂದು ಚೆನ್ನಾಗಿರ್ಬೋದು, ಸ್ಟಾರ್ಟಿಂಗ್ ಮಾಡಿದಾಗ ಚೆನ್ನಾಗಿರ್ಬೋದು, ಆಮೇಲೆ ಬರ್ತಾ ಬರ್ತಾ ಚೇಂಜಸ್ ಆಗ್ಬೋದು, ಡೈರೆಕ್ಟರ್ ಚೂರು ಚೇಂಜ್ ಆಗ್ಬೋದು. ಒಬ್ಬ ಸ್ಟಾರ್ಟಿಂಗ್ ಓಪನ್ ಮಾಡಿದವರು ಡೈರೆಕ್ಟರ್ ಚೆನ್ನಾಗಿರ್ಬೋದು, ಆಮೇಲೆ ಚೇಂಜಸ್ ಆಗ್ತಾ ಹೋಗ್ತಾ ಹೋದ ಮೆಂಬರ್ಸ್ಗಳು ಚೇಂಜ್ ಆಗ್ತಾರೆ, ಎಲ್ಲ ಆದಾಗ ಆ ಮೈಂಡ್ ಸೆಟ್ ಚೇಂಜಸ್ ಆಗ್ತದೆ. ಪ್ರತಿ ಬಾರಿನೂ ಅದೇ ಥರ ಇರ್ತದೆ ಹೇಳೋಕ್ಕಾಗಲ್ಲ.
ಹ್ಮ್
ಅದೇ ಕೋಆಪರೇಟಿವ್ ಸೊಸೈಟಿ ಆಗಲಿ, ಅದು ರಿಜಿಸ್ಟರ್ ಆಫ್ ಸೊಸೈಟಿ ಆ್ಯಕ್ಟ್ನಲ್ಲಿ ರಿಜಿಸ್ಟರ್ ಆಗಿರಬೇಕು, ಅದು ಏನು ಸರ್ವೆಲೆನ್ಸ್ ನಡೀತಾ ಇದೆ, ಆಮೇಲೆ ಜನರಲ್ ಮೀಟಿಂಗ್ ನಡೀತಾ ಇದೆ ಎಲ್ಲೋ.
ಹ್ಮ್
ಇವ್ರೇನು ಮಾಡ್ತಾರೆ, ಫಂಡಿಂಗ್ ಹಾಕಿರ್ತಾರೆ ದುಡ್ಡನ್ನ, ಯಾವುದೋ ಮೀಟಿಂಗ್ ಅಟೆಂಡ್ ಮಾಡಲ್ಲ, ಏನೂ ಇಲ್ಲ, ಎಲ್ಲೋ ಇರ್ತಾರೆ, ಸುಮ್ಮನೆ ಅಮೌಂಟ್ ಹಾಕ್ತಾರೆ, ಬರ್ ಯಾರೋ ಕೇಳ್ತಾರೆ ಅಮೌಂಟ್ ಕಳಿಸ್ತಾ ಇರ್ತಾರೆ, ಅಕೌಂಟಿಗೆ ಹಾಕ್ತಾರೆ. ಆದರೆ ಬ್ಯಾಂಕ್ ನಡೀತಾ ಇದೆಯಲ್ಲ, ಕೋಆಪರೇಟಿವ್ ಸೊಸೈಟಿ ಸರಿಯಾಗಿ ನಡೀತಾ ಇದೆಯಲ್ಲ, ಯಾರೂ ಕೂಡ ಅಬ್ಸರ್ವ್ ಮಾಡೋದಿಲ್ಲ.
ಹ್ಮ್ ಹ್ಮ್
ಜನರಲ್ ಬಿಡಿ ಮೀಟಿಂಗ್, ಆಮೇಲೆ ಏನು ವರ್ಷದ್ದು ಇದನ್ನ ಲೆಕ್ಕಪತ್ರಗಳು ಪರಿಶೀಲನೆ ಮಾಡೋದಿಲ್ಲ, ಎಲ್ಲ ಇದರಿಂದ ಆಗ್ತಾವೆ.
ಅಲ್ಲ, ಇದು ಈಗ ಬರೀ ಕೋಆಪರೇಟಿವ್ ಸೊಸೈಟಿ ಅಂತಲ್ಲ, ಈ ಸ್ಪಾಂಜ್ ಸ್ಕೀಮ್ಸ್ ಕೊಡೆಗಳು ಎದ್ದಂಗೆ ಎಸ್ಪೆಷಲಿ ಎಲ್ಲಿ ಸ್ಲಮ್ಗಳು ಇರ್ತೋ,
ಸಮಾಜಕ್ಕೆ
ಹ್ಮ್
ಅಲ್ಲಿ ಜಾಸ್ತಿ
ಎಲ್ಲಿ ಬಡವರು ಇರ್ತಾರೋ ಅಂತಲ್ಲಿ ಇವರೆಲ್ಲ ಇವು ಸ್ಪಾಂಜಿ ಸ್ಕೀಮ್ಸ್ಗಳು
ಜಾಸ್ತಿ.
ಜಾಸ್ತಿ.
ಹೆಚ್ಚಿಗೆ ಇರ್ತವೆ.
ಹ್ಮ್
ಆ್ಯಕ್ಚುಲಿ ಎಲ್ಲರೂ ಮಾಡ್ಬೇಕು. ಈಗ ನಾವು ಪೊಲೀಸ್ ಒಂದೇ ಮಾಡೋದಂತಲ್ಲ, ಅವ್ರೂ ಏನು ಇವ್ರು ಹೇಳ್ದಂಗೆ ಕೋಆಪರೇಟಿವ್ ಸೊಸೈಟಿ ಅವರು ಜವಾಬ್ದಾರಿ ಇರ್ತವೆ. ಅವರು ಎಲ್ಲ ಏರಿಯಾ ವೈಸೇ ಅವರು ಆಫೀಸರ್ಸ್ಗಳು ಇರ್ತಾರೆ, ನೋಡಬೇಕು, ಚೆಕ್ ಮಾಡಬೇಕು, ಕೇಸ್ಗಳು ರಿಜಿಸ್ಟರ್ ಮಾಡಬೇಕು. ಈಗ ನಾವುಗಳಾದ್ರೂ ಸಹ FIRಗಳು ಮಾಡ್ತಾನೆ ಇದೀವಿ, ಕೇಸ್ಗಳು ಹಾಕ್ತಾನೆ ಇದೀವಿ.
ಹ್ಮ್
ಆದರೂ ಏನಾಗುತ್ತೆ ಅಲ್ಲಿ ಗೊತ್ತಿಲ್ಲದಲೇ ವ್ಯವಹಾರಗಳು ಮಾಡ್ತಾ ಇರ್ತಾರೆ. ಅವನ್ನ ಯಾರಿಗೂ ಬರೀ ಎಲ್ಲ ಮೊಬೈಲ್ ಇರೋದ್ರಿಂದ ಗ್ರೂಪ್ ಮಾಡ್ಕೊಂತಾರೆ, ಇನ್ವೆಸ್ಟ್ಮೆಂಟ್ಗಳು ಮಾಡ್ತಾ ಇರ್ತಾರೆ.
ಹೌದು. ಹ್ಮ್ ಸೊ
ಜನ ಅವೇರ್ನೆಸ್ ಇರ್ಬೇಕು ಇದ್ರ ಬಗ್ಗೆ ಸ್ವಲ್ಪ ಇದ್ರೆ ಒಳ್ಳೆ
ಅವೇರ್ನೆಸ್ ಇರಬೇಕು. ಅದೇ ನಾನು ಕೊನೆ ಹಂತಕ್ಕೆ ಬರ್ತಾ ಇದ್ದೀನಿ ಸರ್. ಈಗ ಇಷ್ಟೊಂದೆಲ್ಲ ಫ್ರಾಡ್ಸ್ಗಳೀಗ ಎಷ್ಟೋ ವರ್ಷಾನ್ಗಟ್ಲೆಯಿಂದ ನಾವು ನೋಡಿದ್ದೀವಿ, ಶತಮಾನಗಳಿಂದ. ಈ ದುಡ್ಡು ಅಂದ್ರೆ ಅದನ್ನ ಕಿತ್ಕೊಳ್ಳೋರು ಒಂದು ನಾಲ್ಕು ಜನ ಇದ್ದೇ ಇರ್ತಾರೆ. ಎಲ್ಲ ಕಡೆ ಫ್ರಾಡ್ಸ್ಗಳು 1947 ಇಂದ ನಾನು ಒಂದು ಸ್ಟಡಿ ಮಾಡಿದ್ವಿ, ಎಲ್ಲದರಲ್ಲೂ ಇದೆ. 18th century, 17, ನೀವು ಯಾವ ಶತಮಾನಗಳು ತಗೊಳ್ಳಿ, ಫ್ರಾಡ್ಸ್ ಅಂತೂ ಏನು ನಿಲ್ಲಲ್ಲ. ಎಲ್ಲಿವರೆಗೆ ಮೋಸ ಹೋಗೋರು ಇರ್ತಾರೆ, ಅಲ್ಲಿ ಮೋಸ ಮಾಡೋರು ಇದ್ದೇ ಇರ್ತಾರೆ.
ಇರ್ತಾರೋ ಅಲ್ಲಿ ತನಕ ಮೋಸ ಮಾಡೋರು ಹೆಚ್ಚಿಗೆ ಇದ್ದೇ ಇರ್ತಾರೆ.
ಸೊ ಈ ಮೋಸ ಹೋಗದೆ ಇರೋದಕ್ಕೆ ಏನು ನಾವು ಆರ್ಥಿಕ ಶಿಕ್ಷಣ ಆಗಲಿ, ಯಾಕೆಂದ್ರೆ ಹೊಸ ಹೊಸ ಈಗ AI related ಬರ್ತಾ ಹೊಸ ಹೊಸ ರೀತಿನಲ್ಲಿ ಬರ್ತಾ ಇರುತ್ತೆ, ಅದೇ ಮೋಸಗಳೇ ಹೊಸ ರೀತಿಲಿ ಬರ್ತಾ ಇರುತ್ತೆ. ಈ ಸೈಬರ್ ಕ್ರೈಮ್ ರಿಲೇಟೆಡ್ ಹೇಳೋದಾದ್ರೆ ಯಾವ ತರ ನಾವು ಅವ್ರಿಗೆ ಒಂದು ಶಿಕ್ಷಣನ ಒದಗಿಸಬಹುದು?
ಏನಿಲ್ಲ, ಈಗ ನೀವು ಇದಕ್ಕೆಲ್ಲ ಮೇನ್ ನಮ್ಮದು ಸೈಬರ್ ಅವೇರ್ನೆಸ್.
ಅವೇರ್ನೆಸ್.
ಅವೇರ್ನೆಸ್ಸೇ ನೀವು ಹೇಳ್ದಂಗೆ ಇದಕ್ಕೆಲ್ಲ ನಾವು ಅವೇರ್ನೆಸ್ ಕೊಟ್ಟರೆ ಜನಕ್ಕೆ ಗೊತ್ತಾದರೆ ಯಾರು ದುಡ್ಡು ಹಾಕೋದಿಲ್ಲ.
ಹ್ಮ್ ಹ್ಮ್
ಇತ್ತೀಚೆಗೆ ನಾವೆಲ್ಲ ಕಾಲರ್ ಟೂನು ಈಗ ಮೊಬೈಲಲ್ಲಿ ಸೈಬರ್ ರಿಲೇಟೆಡ್ಡೇ ಬರ್ತಾ ಇದೆ, ಬರ್ತಾ ಈಗ ನಿಂತು ಗೊತ್ತಿಲ್ಲ, ಬರ್ತಾ ಇದೆ.
ಹೌದು ಹೌದು, ಇದೆಲ್ಲ ಬರ್ತಾ ಇದೆ, ಅವಾಗ ಇವಾಗ ಬರ್ತಾ ಇದೆ.
ಆಮೇಲೆ ಪ್ರೈಮ್ ಮಿನಿಸ್ಟ್ರು ಅವರು ಸಹ ಮನ್ ಕಿ ಬಾತಲ್ಲಿ ಸಹ ಹೇಳಿದರು ಡಿಜಿಟಲ್ ಅರೆಸ್ಟ್ ಬಗ್ಗೆ ಪದೇ ಪದೇ ಹೇಳಿದ್ರಿಂದ ಸ್ವಲ್ಪ ಕಡಿಮೆ ಆಯಿತು.
ಹ್ಮ್
ಈಗ ನಮ್ಮಲ್ಲಿ ನಮ್ಮ ಸೋಷಿಯಲ್ ಮೀಡಿಯಾ ಟೀಮ್ ಇದೆ, ನಮ್ಮ ಸಿಟಿ ಪೊಲೀಸ್ ಕಮಿಷನರ್ ಅವರಿಂದ ಅಲ್ಲಿಂದ ಸಹ ನಾವು ಟ್ವಿಟರ್ಗಳು, ಫೇಸ್ಬುಕ್ ಅದರಲ್ಲೆಲ್ಲ ಸೈಬರ್ ಬಗ್ಗೆ ನಾವು ಆಗಿಂದಾಗೆ ಆಗ್ತಾ ಇರ್ತೀವಿ.
ಹ್ಮ್ ಹ್ಮ್
ಆಮೇಲೆ ಈಗ ಡೈಲಿ FMನಲ್ಲೂ ಸಹ ಬರ್ತಾ ಇದೆ, ಸೈಬರ್ ರಿಲೇಟೆಡ್ ಕೇಸಸ್ಗಳು ಆಗ್ತವೆ, ಅವೇರ್ನೆಸ್ ಇರಬೇಕು ಅಂತಂದು ಹೇಳ್ಬಿಟ್ಟು.
ಹ್ಮ್
ಯಾರೇ ಫೋನ್ ಮಾಡಿದ್ರು ಅನ್ನೋ ನಂಬರ್ ಮಾಡಿದ್ರು ಅನ್ವಾಂಟೆಡ್ಲಿ ಅವ್ರದ್ದು ರಿಸೀವ್ ಮಾಡಿ ದುಡ್ಡುಗಳು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗ್ಬೇಡಿ ಅಂತಲೂ ಬರ್ತದವೆ. ಈ ರೀತಿ ಅವೇರ್ನೆಸ್ಗಳು ಹೆಚ್ಚಿಗೆ ಆದಂಗೆಲ್ಲ ಒಂದು ಸ್ವಲ್ಪ ಕಡಿಮೆ ಮಾಡ್ಬೋದು ಸೈಬರ್ ಕ್ರೈಮ್.
ಅಂದ್ರೆ ಈಗ ನಾವು ಎಲ್ಲಿ ಕಳ್ಕೊತಿದ್ದೀವಿ ಅಂದ್ರೆ ಈ social media, extreme digital usage. ಇವಾಗ ಪ್ರತಿಯೊಬ್ರು ದಿನಕ್ಕೆ 8 ಗಂಟೆ 10 ಗಂಟೆ ಅಷ್ಟು ಫೋನ್ ಸ್ಕ್ರೋಲ್ ಮಾಡ್ತಾನೇ ಇದೀವಿ ನಾವು.
ಡಿ ನಂಬೋದು ಅದನ್ನ ಸ್ಕ್ರಾಲ್ ಮಾಡ್ತಾ ಇದ್ರೆ
ಅಷ್ಟು ಮಾಡಿದ್ಮೇಲೆ ನಾನು ಹೇಳೋದು ಒಂದು 10-15 ನಿಮಿಷನಾದ್ರೂ ಈ ಎಜುಕೇಶನ್ಗೋಸ್ಕರ ಒಂದು 15 ನಿಮಿಷ ಸ್ಪೆಂಡ್ ಮಾಡಿ.
ಏನಿಲ್ಲ ಅಲ್ಲಿ
ಈಗ ಏನಾಗಿದೆ ನಾನು ಹೇಳೋ ಪ್ರಕಾರ, ಈಗ ಏನು ಅದನ್ನ ದುಡ್ಡು ಬರೋದನ್ನು ನೋಡ್ತಾರೋ ಹೊತ್ತು ಎಜುಕೇಶನ್ ಆಗೋದ್ರ ಬಗ್ಗೆ ಯಾರು ಕೂಡ ವಿಡಿಯೋಗಳಿಗೆ ಯೂಟ್ಯೂಬ್ ಆಗಲಿ ನೀವೆಲ್ಲ ಅವೇರ್ನೆಸ್ ಕೊಡ್ತಾ ಇದ್ದೀರಾ, ನಾವು ಕೊಡ್ತಾ ಇದ್ದೀವಿ, ಆದರೂ ಕೂಡ ಜನ ಅದನ್ನು ಅಬ್ಸರ್ವ್ ಮಾಡ್ತಾ ಇಲ್ಲ. ಅವ್ರಿಗೇನು ಹೆಚ್ಚಿನ ಹಣ ಬೇಕು, ಬೇಗ ಹಣ ಮಾಡಬೇಕು, ಬೇಗ ಸಾಹುಕಾರ ಆಗಬೇಕು, ಇದೊಂದೇ ಬಿಟ್ಟರೆ.
ಅಷ್ಟೇ. ಮನೇಲಿದ್ದೆ ನಾನು ಮನೆ ಇದ್ಕೊಂಡೆ ಹೆಚ್ಚಿಗೆ ಆಗ್ಬೇಕು.
ಸಾವುಕಾರ ಆಗ್ಬಿಡ್ಬೇಕು.
ಅದು ಈಗ ನಾವು ಒಂದ್ ಕಷ್ಟಪಟ್ಟು ನಮಗೆಲ್ಲ ಸಂಬಳ ಏನು ಕೊಡ್ತಾರೆ, ನಾವು ಕಷ್ಟಪಟ್ಟು ದುಡಿಯೇ ಕೊಡ್ತಾರೆ.
ಕಷ್ಟಪಟ್ಟು ದುಡಿದು.
ಸುಮ್ಮನೆ ಕೊಡಂಗಿದ್ರೆ ನಾನು ಯಾಕೆ ಇಲ್ಲಿ ಬರ್ತಿದ್ದೆ, ನಾನು ಆರಾಮಾಗಿ ಇದ್ಬಿಟ್ಟು ಯಾವ್ದೋ ಹಾಕ್ಬಿಡೋದು. ಆ ರೀತಿ ಆಗ ಚಾನ್ಸಸ್ಸೇ ಇಲ್ಲ. ಯಾವುದೇ ಈಗ ಒಂದು ಪ್ರಾಡಕ್ಟ್ ಇದೆ, ಆ ಪ್ರಾಡಕ್ಟ್ ಇಮ್ಮಿಡಿಯೇಟ್ ಆಗಿ ಡಬಲ್ ಆಗಿಬಿಡುತ್ತೆ ಅದು. ಈಗ ಫಾರ್ ಎಕ್ಸಾಂಪಲ್ ಈಗ ಒಂದು ನಮ್ಮ ಹತ್ರ ಪೆನ್ ಇದೆ, ಆ ಪೆನ್ ಪ್ರೈಸ್ ಎಷ್ಟಿರುತ್ತೆ?
ಹ್ಮ್ ಹ್ಮ್
ಏನೋ ಒಂದು ವರ್ಷಕ್ಕೆ ಹೆಚ್ಚಿಗೆ ಅಂದ್ರೆ ಒಂದು ರೂಪಾಯಿ ಹೆಚ್ಚಿಗೆ ಆಗ್ಬೋದೇನೋ, ಅದನ್ನ ಆ ಪ್ರಾಡಕ್ಟ್ ಡಬಲ್ ಆಗಿಬಿಡುತ್ತಾ ಒಂದು ತಿಂಗಳು 2 ತಿಂಗಳಿಗೆ.
ಹ್ಮ್
ಅದೇ ರೀತಿ ಅರ್ಥ ಮಾಡ್ಕೋಬೇಕು ಜನಗಳು.
ಈಗ ಹೆಚ್ಚು ದುಡ್ಡಿರೋರು ಶ್ರೀಮಂತರು, ಈಗ 1 ಕೋಟಿ 5 ಕೋಟಿ ಅಷ್ಟು ಎಲ್ಲ ಅವರು ಇನ್ವೆಸ್ಟ್ಮೆಂಟ್ಗಳು ಮಾಡಿರ್ತಾರೆ ಬೇರೆ ಬೇರೆ ಕಡೆ, ಅಂಥವ್ರು ಕೂಡ ದುಡ್ಡು ಕಳ್ಕೊಳ್ತಾ ಇದ್ದಾರೆ ಅಂದರೆ ನೀವು ಅವ್ರಿಗೆ ಏನು ಮೆಸೇಜ್, ಯಾವ ಥರ ಏನು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀರಾ? ಅಥವಾ ಈವನ್ ಬಡವರುಗಳು ದುಡ್ಡು ಕಳ್ಕೊಳ್ತಾ ಇದ್ದಾರಾ?
ಇಲ್ಲ, ಅದನ್ನೇ ನಾನು ಹೇಳ್ತಾ ಇರೋದು, ಈಗರ್ನೆಸ್ ಬೇಡ ಅಂತ ಹೇಳ್ತಾ ಇದ್ದೀನಿ.
ಹ್ಮ್
ಯಾವುದೇ ಕಾರಣಕ್ಕೂ ದುಡ್ಡುಗಳು ಸಡನ್ನಾಗಿ ಯಾವುದು ಡಬಲ್ ಆಗೋ ಚಾನ್ಸಸ್ಸೇ ಇಲ್ಲ. ಅದು ಈಗರ್ನೆಸ್ ನಮ್ಮದು ದುರಾಸೆ ಒಂದು ಸ್ವಲ್ಪ ಕಡಿಮೆ ಮಾಡ್ಕೋಬೇಕು.
ಹ್ಮ್ ಕಡಿಮೆ ಮಾಡಿ.
ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಕ್ಕಂಥದ್ದನ್ನು ವೆರಿಫೈ ಮಾಡಬೇಕು. ನೀವು ವೆರಿಫೈ ಮಾಡಿ ಅಥೆಂಟಿಕೇಟೆಡ್, ನಿಮ್ಗೇನು ಗೊತ್ತಾಗಲ್ಲ ಅಂದ್ರೆ CAಗಳು ಇರ್ತಾರೆ, ಚಾರ್ಟೆಡ್ ಅಕೌಂಟೆಂಟ್ಸ್ ಇರ್ತಾರೆ, ಕೆಲವೊಂದು ಶೇರ್ ಮಾರ್ಕೆಟಿಂಗ್ ಕಂಪ್ನಿಗಳು ಅದಾವೆ, ಅಲ್ಲಿ ಹೋಗ್ಬಿಟ್ಟು ನೀವು ಚೆಕ್ ಮಾಡಿ.
ವೆರಿಫೈ. ಫೈನಾನ್ಷಿಯಲ್ ಅಡ್ವೈಸರ್ಸು.
ಚೆಕ್ ಅಡ್ವೈಸರ್ಸ್ಗಳು ಇದ್ದಾರೆ, ಅವ್ರನ್ನೆಲ್ಲ ಹೋಗಿ ಫಿಸಿಕಲಿ ಚೆಕ್ ಮಾಡಿ. ಫೋನಲ್ಲಿ ಬೇಡ, ನಾನು ಫೋನಲ್ಲಿ ಅಂದ್ರೆ ಅವರು ಮತ್ತೆ ಫ್ರಾಡ್ಸ್ಟರ್ಸ್ ಇರ್ತಾರೆ. ಫಿಸಿಕಲಿ ಹೋಗಿ ನೀವು ಚೆಕ್ ಮಾಡ್ಕೊಂಡು ಹಾಕೋದ್ರಿಂದ ಅವ್ರು ನಿಮಗೆಲ್ಲ ಹೇಳ್ಕೊಡ್ತಾರೆ. ನೀವು ಆನ್ಲೈನಲ್ಲಿ ಎಲ್ಲ ಮಾಡಕ್ಕೆ ಹೋಗ್ತೀವಿ ಅಂತಂದ್ರೆ ಹಿಂಗೆ ಫ್ರಾಡ್ ಆಗುತ್ತೆ.
ಹ್ಮ್
ಆನ್ಲೈನಲ್ಲಿ ಎಲ್ಲದನ್ನೂ ನಿಜ ಅಂತ ನಾವು ಹೇಳೋಕ್ಕಾಗ್ತಾಯಿಲ್ಲ. ಅದಕ್ಕೆ ಫಿಸಿಕಲಿ ಹೋಗಿ ವೆರಿಫೈ ಮಾಡಿಕೊಂಡು ನೀವು ಅಮೌಂಟ್ಗಳು ಹಾಕೊಂಡು ಶೇರ್ ಮಾರ್ಕೆಟಿಂಗ್ ಮಾಡಿ. ನಾವು ಬೇಡ ಅಂತಲ್ಲ, ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿಕೊಂಡು ಕ್ಲೀನಾಗಿ ಒಬ್ಬ ಅಡ್ವೈಸರ್ ಇರ್ತಾರೆ, ಅವ್ರ ಥ್ರೂ ನೀವು ಮಾಡಿದರೆ ಒಳ್ಳೇದಿರುತ್ತೆ ಅಷ್ಟೇ.
ಸರ್, ಈಗ ಕೊಟ್ರೇಶ್ ಅವರೇ, ನಾವೀಗ ಮನಿ ಕೋಶೆಂಟ್ ಎಜುಕೇಶನ್ ಅಂತ ಮಾಡಿ ಒಂದು ದೊಡ್ಡ ಧ್ಯೇಯ ಇಟ್ಕೊಂಡಿದ್ದೀವಿ, ಮನೆ ಮನೆಯಲ್ಲೂ ಕೋಟಿ ಭಾರತ 2047 ಅಂತ. ಅಂದ್ರೆ 2047 ಹೊತ್ತಿಗೆ ಪ್ರತಿಯೊಂದು ಮನೆಯಲ್ಲೂ ಒಂದು ಸಂಪತ್ತು ಬರಬೇಕು, ಆಮೇಲೆ ಕಳ್ಕೋಬಾರ್ದು ಸಂಪತ್ತು ಅಂತ. ಸೊ ಇದು ಎಲ್ಲ ನಾವು ಇನ್ಸ್ಟಾಗ್ರಾಮ್ ವಿಡಿಯೋಸ್ಗಳು ಮಾಡಿದ್ದೀವಿ, ಫೇಸ್ಬುಕ್ ಮಾಡಿದ್ದೀವಿ, ಯೂಟ್ಯೂಬ್ ಶಾರ್ಟ್ಸ್ಗಳನ್ನು ಮಾಡಿ. ಯಾಕಂದರೆ ಯಾರೋ ಒಂದು ನಿಮಿಷದ ಮೇಲೆ ಯಾರೂ ನೋಡಲ್ಲ.
ಓಕೆ,
ಈಗ ನೀವು ಕೂತು ಮಾತಾಡ್ತಿದ್ದೀರಾ ಅಂದರೆ ನೋಡ್ತಾರೆ ಜನ. ಸೊ ಈ ಎಲ್ಲ ಇನಿಷಿಯೇಟಿವ್ಸ್ ಮಾಡ್ತಿದ್ದೀವಿ. ಇದರದ್ದು ಫೈನಾನ್ಷಿಯಲ್ ಎಜುಕೇಷನ್ ಮಾಡಬೇಕು, ಒಂದು ಕಡೆಗೆ ಇನ್ವೆಸ್ಟ್ಮೆಂಟ್ ಹೇಗೆ ಸರಿಯಾಗಿ ಮಾಡಬೇಕು ಅನ್ನೋದನ್ನು ತಿಳ್ಕೊಂಡ್ರೆ ರಾಂಗ್ ಆಗಿ ಹೇಗೆ ಮಾಡಬಾರ್ದು ಅನ್ನೋದನ್ನ ಕೂಡ ಗೊತ್ತಾಗುತ್ತೆ. ಜೊತೆಗೆ ಈ ಗ್ರೂಪ್ಸ್ಗಳಲ್ಲಿ ನೀವೇನಾದರೂ ಒಂದು ಪರ್ಚೇಸ್ ಮಾಡ್ತಾ ಇದ್ರೆ, ಏನಾದರೂ ಬೈ ಮಾಡ್ತಿದ್ರೆ, ಸೆಲ್ ಮಾಡ್ತಿದ್ರೆ, ಅವ್ರು ತಕ್ಷಣ ಅಲ್ಲಿ ನಮಗೆ ಆ ಗ್ರೂಪಲ್ಲಿ, ಫೇಸ್ಬುಕ್ ಗ್ರೂಪಲ್ಲಿ ಮೆಸೇಜ್ ಹಾಕ್ಬೋದು, ಅಥವಾ ನಾವು ಸ್ಪೆಸಿಫಿಕ್ ನಂಬರ್ಸ್ ಕೊಟ್ಟಿರ್ತೀವಿ, ಕಾಲ್ ಮಾಡ್ಬೋದು. ಇದ್ರ ಬಗ್ಗೆ ತಾವು ಏನು ಹೇಳ್ತೀರಾ ಈ ಇನಿಷಿಯೇಟಿವ್? ಯಾಕೆಂದ್ರೆ ಇವತ್ತು ಏನಾದರೂ ಒಳ್ಳೇದು ಮಾಡಬೇಕು ಅಂದ್ರೆ ಜನ ಅದನ್ನು ನೋಡಲ್ಲ, ಯಾವುದೋ ಟಿಕ್ ಟಾಕ್ ವಿಡಿಯೋಸ್ಗಳು ಕೆಲ್ಸಕ್ಕೆ ಬರೋದನ್ನ ಜಾಸ್ತಿ ನೋಡ್ತಾರೆ ಹೊರತು ಅವ್ರಿಗೆ ಒಳ್ಳೇದಾಗೋದನ್ನ ನೋಡಲ್ಲ. ಇದ್ರ ಬಗ್ಗೆ, ಈ ಇನಿಷಿಯೇಟಿವ್ ಬಗ್ಗೆ ತಾವು ಏನು?
ಇಲ್ಲ, ಇದು ಅಗತ್ಯ ಇದೆ, ಓಪನ್ ಆಗಿ ಹೇಳ್ತಿದ್ದೀನಿ. ಯಾಕಂದರೆ ಏನೇ ತೊಗೋಬೇಕಾದ್ರೆ ಏನೇ ಬಿಡ್ಬೇಕಾದ್ರೆ ಆನ್ಲೈನಲ್ಲಿ ಮಾಡ್ಬೇಕಾದ್ರೆ ಕ್ರಾಸ್ ವೆರಿಫಿಕೇಷನ್ ಮಾಡೋದು ಅಗತ್ಯ ಇದೆ. ಲೀಗಲ್ ಅಡ್ವೈಸ್ ತಾವು ಹೇಳ್ದಂಗೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ದೀರ, ಅದನ್ನು ಕನ್ಫರ್ಮ್ ಮಾಡ್ಕೊಂಡು ಆ ಫೋನ್ ನಂಬರ್ ಆಯಿತು. ಒಂದು ಪ್ರಾಡಕ್ಟ್ ಬಗ್ಗೆ ತೊಗೋಬೇಕಾದ್ರೆ ಅದ್ರ ಲೀಗಲಾಗಿ ಯಾರು ಗೊತ್ತಿರೋರು, ಅನುಭವ ಇರೋಂಥವ್ರು ಲೀಗಲಾಗಿ ಭಾಳ ಇರ್ತಾರೆ. ಈಗ ಯಾವುದೋ ಒಂದು ಪ್ರಾಡಕ್ಟ್ ತೊಗೋಬೇಕಾದ್ರೂ ಆ ಪ್ರಾಡಕ್ಟ್ಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು ಇರ್ತಾರೆ. ಒಂದೇನಾದ್ರು ಒಂದು ವೆಹಿಕಲ್ ತೊಗೋಬೇಕಂತ ಒಂದು ಮೆಕ್ಯಾನಿಕ್ ಬೇಸಿಕಲಿ ತೊಗೋಬೇಕಂದ್ರೆ ಆ ಮೆಕ್ಯಾನಿಕ್ ಕಂಪ್ನಿ ಒಂದು ವೆಹಿಕಲ್ ತೊಗೊಂಡ್ವಿ ಅಂದ್ರೆ ಆ ವೆಹಿಕಲ್ ಚೆನ್ನಾಗಿದೆ ಇಲ್ಲ, ಆ ಮಾಡಲ್ ಚೆನ್ನಾಗಿದೆ, ಅವ್ನು ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡ್ತಾನೆ.
ಹೌದು,
ಯಾಕಂದ್ರೆ ಅವ್ನ ಪ್ರಾಡಕ್ಟ್ ಅಡ್ವರ್ಟೈಸ್ಮೆಂಟ್ ಮಾಡೋದು ಮಾಡ್ತಾ ಇರ್ತಾನೆ ಕಂಪ್ನಿನ, ಆದ್ರೂ ಕೂಡ ಮೆಕ್ಯಾನಿಕ್ಕಿಗೆ ಗೊತ್ತು ಅದು ಕೆಟ್ಟಿದ್ದೋ ಸರಿದೋ ಅನ್ನೋದು.
ಕೆಟ್ಟಿದ್ದು ಸರ್ ಇದು.
ಅದೇ ಥರ ಈ ಅಮೌಂಟ್ ವಿಚಾರದಲ್ಲೂ ಅಷ್ಟೇ, ಯಾರು ಫೈನಾನ್ಸ್ ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಫೈನಾನ್ಸ್ ಅಮೌಂಟ್ ಮಾಡ್ತಾ ಇರ್ತಾರೆ, ಅವರ ಸಜೆಷನ್ ತೊಗೊಳೋದು ಭಾಳ ಅಗತ್ಯ ಇದೆ. ಇಲ್ಲಾಂದ್ರೆ ಸುಮ್ಮನೆ ಹೋಗಿ ಆನ್ಲೈನಲ್ಲಿ ಗೊತ್ತಾಗ್ತದೆ, ಯಾರೋ ಕಳಿಸ್ತಾ ಇದ್ದಾರೆ, ವಿಡಿಯೋ ಕಳಿಸ್ತಾ ಇದ್ದಾರೆ ಅಂತ ಇದು ಮಾಡಬಾರ್ದು ಅಂತ ನನ್ನ ಕೋರಿಕೆ. ಯಾಕಂದ್ರೆ ಗೊತ್ತಿರೋರನ್ನ ಅಪ್ರೋಚ್ ಮಾಡಿ ಮಾಡೋದು ಭಾಳ ಅಗತ್ಯ.
ಸರ್, ಅದ್ಭುತವಾಗಿ ಎಲ್ಲ ವಿಷಯಗಳನ್ನ ತಿಳಿಸ್ಕೊಟ್ರಿ. ಆ್ಯಕ್ಚುಲಿ ನಮಗೆ ನಿಮ್ಮ ಸಮಯ ನಮಗೆ ಗೊತ್ತು. ಈಗ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ಲಿ ಈಗೆಲ್ಲ ಬಹಳಷ್ಟು ಜನಗಳು ಅವೇರ್ ಆಗಿದ್ದಾರೆ. ಅಂದರೆ ಎಷ್ಟು ಕಷ್ಟ ಇದೆ ಒಂದು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡೋರಿಗೆ. ಯಾಕೆಂದರೆ ನಿಮಗೆ ಪರ್ಸನಲ್ ಲೈಫ್ ಅನ್ನೋದು ಆಲ್ಮೋಸ್ಟ್ ಝೀರೋ. ಯಾವುದೇ ಕ್ಷಣದಲ್ಲಾದರೂ ಸಮಾಜಕ್ಕೋಸ್ಕರ ಎದ್ದು ಬರಬೇಕಾಗತ್ತೆ. ಆಮೇಲೆ ಬಹಳಷ್ಟು ನೆಟ್ಫ್ಲಿಕ್ಸ್ ಸೀರೀಸ್ಗಳೆಲ್ಲ ಬರ್ತಾ ಇದೆ. ಅದು ಖಾಕಿ ಅಂತ ಒಂದು ಯಾವುದೋ ಸೀರೀಸ್ ಬರ್ತಾ ಇದೆ. ಬಹಳಷ್ಟು ಜನಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ನಮಗೋಸ್ಕರ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅನ್ನೋದ್ರ ಒಂದು ಒಂದು ಆ ಪಾಸಿಟಿವ್ನೆಸ್ ಇದೆ ಜನಗಳಿಗೆ.
Positive
ಸೊ ಇದಿಷ್ಟೆಲ್ಲ ನೀವು ನಿಮ್ಮ ಸಮಯ, ಯಾಕೆಂದ್ರೆ ನನಗೆ ನಿಮ್ಮ ಜೊತೆ
ಇನ್ನೊಂದು ಟಿಪ್ಸು, ಈಗ ತಾವು ಹೇಳ್ದಂಗೆ ಈ ಬ್ಯಾಂಕಿಂಗ್ ಇದೆಲ್ಲ ಮಾಡೋದಕ್ಕೆ ಒಂದು ಅಟ್ಲೀಸ್ಟ್ ಒಂದು 2-3 ಅಕೌಂಟ್, 2 ಅಕೌಂಟ್ ಇಟ್ಕೊಂಡಿರಲಿ, ಒಂದು ಎರಡು ಮೊಬೈಲ್ ಇಟ್ಕೊಂಡಿರಿ.
ಹ್ಮ್ ಹ್ಮ್
ಯಾಕಂದರೆ ಎಲ್ಲ ಆನ್ಲೈನ್ ಮಾಡ್ತಿರೋದ್ರಿಂದ ನಿಮ್ಮ ಸೇವಿಂಗ್ಸ್ ಇದ್ದರೆ ಅದು ಸಪ್ರೇಟಾಗಿ ಇಟ್ಕೊಂಬಿಡಿ.
ಹಾಂ ಹಾಂ
ಟ್ರಾನ್ಸಾಕ್ಷನ್ನೇ ಒಂದು 50,000 ರೂಪಾಯಿ ಇರೋಂಥದ್ದು, ಒಂದು 20,000 ನಿಮ್ಮ ನಿಮ್ಮ ಕೆಪಾಸಿಟಿ ಮೇಲೆ ಅದಕ್ಕೆ ಸಪ್ರೇಟಾಗಿ ಮಾಡ್ಕೊಂಡು ಅದನ್ನು ಟ್ರಾನ್ಸಾಕ್ಷನಿಗೆ ಸಪ್ರೇಟಾಗಿ ಒಂದು ಮೊಬೈಲು, ಸಪ್ರೇಟ್ ಒಂದು ಅಕೌಂಟು, ಅದರಿಂದ ದುಡ್ಡು ಕಳ್ಕೊಳ್ಳೋ ಚಾನ್ಸಸ್ ಕಡಿಮೆ ಇರುತ್ತೆ.
ಹಾಂ ಹಾಂ ಹೌದು ಹೌದು.
ಅದು ಒಂದು. ಆಮೇಲೆ ಈಗ ಏನಾಗ್ತಿದೆ
ಅಂದ್ರೆ ನೀವು ಹೇಳ್ತಿರೋದು ಬೇರೆ ಬೇರೆ ಫೋನ್ ನಂಬರ್ಸ್ ಇಟ್ಕೊಳ್ಳಿ, ಸೋಷಿಯಲ್ ಮೀಡಿಯಾಗೆ
ಅಲ್ಲ, accounts
link ಅಕೌಂಟ್ಸ್
accounts ಅಕೌಂಟ್ಸೇ ಬೇರೆ ಇಟ್ಕೊಳ್ಳಿ.
ಅಕೌಂಟ್ಸ್ ಏನು ಗೊತ್ತಾ, ಈಗ ನಾವು ನೆಟ್ ಬ್ಯಾಂಕಿಂಗ್ ಮಾಡ್ತೀವಲ್ಲ, ನೆಟ್ ಬ್ಯಾಂಕಿಂಗ್ ಎಲ್ಲರೂ ನಾವು ನೆಟ್ ಬ್ಯಾಂಕಿಂಗ್ ಮಾಡ್ತೀವಿ, ಗೂಗಲ್ ಪೇ, ಫೋನ್
ಫೋನ್ ಒಂದೇ
ಹೌದು ಹೌದು
ಪೇ. ಅದಕ್ಕೆ ಒಂದು ಸಪ್ರೇಟ್ ಅಕೌಂಟ್ ಓಪನ್ ಮಾಡ್ಕೊಂಬಿಡಿ.
ಹೌದು.
ಅದಕ್ಕೊಂದು ಇಂತಿಷ್ಟು ನಮ್ದು ಡಿಪೆಂಡ್ ಅಪ್ಪ ನಿಮ್ಮ ಮಂತ್ಲಿ ಖರ್ಚು ಮೇಲೆ ಅದು ಒಂದು 10,000 15,000 ಅಕೌಂಟಿಗೆ.
ಹ್ಮ್.
ನಮ್ ನಾಳೆ ಏನೇ ಒಂದು ಹೋದ್ರು ಒಂದು 10,000 ಹೋಗಿರ್ಬೇಕು ಅಷ್ಟೇ. ಈಗ ಏನ್ ಮಾಡ್ತೀವಿ ನಾವು, ಒಂದೇ ಅಕೌಂಟ್, ನಂದು ಈಗ ಒಂದು ಸ್ಯಾಲ್ರಿ ಅಕೌಂಟ್ ಇದೆ, ನಂದೆಲ್ಲ ಒಂದು ಅಕೌಂಟ್ ಇರುತ್ತೆ, ಅಥವಾ ಯಾವ್ದೋ ಒಂದು ಬಿಸ್ನೆಸ್ ಅಕೌಂಟ್ ಇರುತ್ತೆ.
ಒಂದ್ರ
ಅದನ್ನೇ ಆ ಬಿಸ್ನೆಸ್ ಅಕೌಂಟ್ನೇ ನಾವು ನೆಟ್ ಬ್ಯಾಂಕಿಂಗ್ ಯೂಸ್ ಮಾಡೋದು,
ಎಲ್
ನೆಟ್ ಬ್ಯಾಂಕಿಂಗ್, ಡಿಮ್ಯಾಟಿಂಗ್ ಎಲ್ಲ ಅಟ್ಯಾಚ್ ಮಾಡಿದಂದ್ರೆ
ಅದಕ್ಕೆ ಯೂಸ್ ಮಾಡ್ತಾ ಇರ್ತೀವಿ. ಅದನ್ನ ಅವಾಯ್ಡ್ ಮಾಡ್ಕೊಂಡು ಒಂದು ಸಪ್ರೇಟ್ ಇಟ್ಕೊಳ್ಳಿ. ಅದೇ ರೀತಿ ಈಗ ಡಿಜಿಟಲ್ ಅರೆಸ್ಟ್ ಬಗ್ಗೆ ನೀವು ಕೇಳ್ತಾ ಇದ್ರಿ.
ಹ್ಮ್.
ಯಾವುದೇ ಕಾರಣಕ್ಕೂ ಪೊಲೀಸ್ನವರು
ಕಾಲ್ ಮಾಡಿ ನಿಮ್ಮನ್ನ ಅರೆಸ್ಟ್.
ಡಿಜಿಟಲ್, ಇದುವರೆಗೂ ಡಿಜಿಟಲ್ ಅರೆಸ್ಟ್ ಅಂತೂ ಎಲ್ಲೂ ಇಲ್ಲ ನಮ್ಮ. ಈಗ ಏನು ಹೊಸದಾಗಿ BNS ಬಂತು, ಎಲ್ಲ ಬಂತು, ಎಲ್ಲೇ ಡಿಜಿಟಲ್ ಅರೆಸ್ಟ್ ಅಂತೂ ಇಲ್ಲ.
ನೋಟಿಸ್ ಕೊಡು.
ನಿಜವಾದ ನಾವು ಒಂದು CRPC ಮತ್ತು BNS ಪ್ರಕಾರ ನೋಟಿಸ್ ಕೊಡಬೇಕಾಗತ್ತೆ, ಕೊಟ್ಬಿಟ್ಟು ವೆರಿಫೈ ಮಾಡಬೇಕಾಗತ್ತೆ.
ಹ್ಮ್
ಅದೆಲ್ಲ ಸುಮ್ಮನೆ ಅಷ್ಟು ಈಸಿ ಅಲ್ಲ. ನಿಮಗೆ ಅಂತ ಡೌಟ್ಸ್ ಇದ್ದಾಗ ನಿಮ್ಗೆ ಯಾರಾದರೂ ಎದುರಿಸ್ತಾ ಇದ್ರೆ ಫೋನ್ ಮಾಡಿ, ಇಮ್ಮಿಡಿಯೇಟ್ ಆಗಿ ಸ್ಟೇಷನಿಗೆ ಫೋನ್ ಮಾಡಿ.
112 ಆಯ್ತಾ, 112
ಇಲ್ಲ ಈಗ ನಿಮ್ಗೆ ಫ್ರೆಂಡ್ಸ್ ಇರ್ತಾರೆ, ಈಗ ನಿಮಗೆ ಯಾರಾದ್ರೊಬ್ರು ಕ್ಲೋಸ್ ಫ್ರೆಂಡ್ ಇಲ್ವಾ, ಅವ್ರಿಗೆ ತಿಳಿಸಿ.
ಹ್ಮ್. ಹೌದು.
ಯಾಕಂದ್ರೆ ನಿಮಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಅವ್ರಿಗೆ ಗೊತ್ತಿರುತ್ತೆ. ಅವು ಇಮಿಡಿಯೇಟ್ ಆಗಿ ಅವ್ರು ಹೇಳ್ತಾರೆ, ಇದು ತಪ್ಪಿದೆ, ಇದೆಲ್ಲ ಯಾವನ ಎದುರಿಸ್ತದಾನೆ, ನೀನು ಎದುರ್ಕೊಳಕ್ ಹೋಗ್ಬೇಡ, ಯಾವ್ದೋ ದುಡ್ಡು ಹಾಕ್ಬೇಡ ಅಂತಂದು ಹೇಳ್ಬಿಟ್ಟು. ಅಟ್ಲೀಸ್ಟ್ ಅವೆಲ್ಲ ಮಾಡಿದ್ರೆ ಅವಾಯ್ಡ್ ಆಗೋ ಚಾನ್ಸಸ್ ಇರುತ್ತೆ ಸೈಬರ್ ರಿಲೇಟೆಡ್.
ಇಲ್ಲ, ತುಂಬಾ ಒಳ್ಳೆ ವಿಷಯ ಹೇಳಿದ್ರಿ ಸರ್. ಒಂದು, ನೀವು ಸಪರೇಟ್ ಮಾಡ್ಕೊಳ್ಳಿ ಅಂತ, ಸ್ಮಾಲ್ ಅಮೌಂಟ್ಗೆ ಮಾತ್ರ, ಡೇ ಟು ಡೇ ಎಕ್ಸ್ಪೆನ್ಸಸ್ಗೆ ಮಾತ್ರ ಈ ನಂಬರ್ ಇಟ್ಕೊಳ್ಳಿ,
ಒಂದು account, saving account.
ಒಂದು ಅಕೌಂಟು
ಮಿಕ್ಕಿದ್ದಕ್ಕೆಲ್ಲ ಬೇರೆ ಸೇವಿಂಗ್.
Saving account ಅದೇನು ನಾವೇನಂತೆ current account and saving account ಅಂತೀವಲ್ಲ, ಸೇವಿಂಗ್ ಅಕೌಂಟ್ ಸೇವಿಂಗ್ ಅಕೌಂಟ್ ತರನೇ ಇರಲಿ, ಕರೆಂಟ್ ಅಕೌಂಟ್ ಕರೆಂಟ್ ಅಕೌಂಟ್.
ಅದನ್ನ ಎಲ್ಲಿ ನಂಬರ್ ಕೊಡಕ್ ಹೋಗ್ಬೇಡಿ, ಕೊಡ್ಬೇಡಿ ನಾವು ಹೇಳ್ತೇವೆ.
ಅದನ್ನ ಎಲ್ಲೂ ಕೊಡಬೇಡಿ ನಂಬರು.
ಯಾಕಂದ್ರೆ ನಾವ್ ಏನ್ ಮಾಡ್ತೀವಿ, ಮೊಬೈಲ್ ನಂಬರ್ಗಳು ನೋಡ್ತಾ ಇದೀವಿ.
ಹೌದು
ಎಲ್ಲೇ ಒಂದ್ ಚಿಕ್ಕದೇನು ಶಾಪಿಂಗ್ ಮಾಡಕ್ ಹೋದ್ರೆ ಅಲ್ಲಿ ಮೊಬೈಲ್ ನಂಬರ್ ಕೇಳ್ತಾನೆ, ಆಮೇಲೆ ಆಧಾರ್ ನಂಬರ್, ನಿಮ್ ಕ್ರೆಡೆನ್ಷಿಯಲ್ಸ್ ಇನ್ನೊಂದು important, credentials very very important.
ಹೌದು. ಹ್ಮ್
ಎಲ್ಲಿ ಬೇಕಲ್ಲ ನಾವು ಎಲ್ಲಾ ಕಡೆ ಕೊಟ್ಬಿಡ್ತೀವಿ, ಅದನ್ನ ಕೊಡೋದು ತಪ್ಪು ಅಂತ ನಾನು ಹೇಳ್ತಾ ಇದೀನಿ.
ಹ್ಮ್.
ಈಗ ನಮ್ಗೆ ಎಲ್ಲ ಇಷ್ಟೆಲ್ಲ ಕ್ರೈಮ್ ಕಾರಣ ಅಕೌಂಟ್ಸ್ಗಳು, ಮ್ಯೂಲ್ ಅಕೌಂಟ್ ಅಂತ ನಾವ್ ಹೇಳ್ತೀವಿ.
ಹಾ ಹಾ
ಈಗ ಅಕೌಂಟ್ಗಳು ಈಗ ಎಸ್ಪೆಷಲಿ ಸ್ಟೂಡೆಂಟ್ಸ್ಗಳು ಮತ್ತೆ ಈ ಆಟೋದವರು ಮತ್ತೆ ಆಟೋ ಪಾಪ ಅವ್ರದಂತ ಹೇಳ್ತಲ್ಲ, ಬಡವರುಗಳು ಗಾರೆ ಕೆಲಸ ಮಾಡೋದೆಲ್ಲ ಅವ್ರ ಹೆಸರಲ್ಲಿ ಅಕೌಂಟ್ಗಳು ಓಪನ್ ಮಾಡಿಸ್ಬಿಟ್ಟಿವಿ. ಫ್ರಾಡ್ಸ್ಟರ್ಸ್ಗಳು ಒಂದು ಅಕೌಂಟಿಗೆ ಒಂದು 5,000 10,000 ಕೊಟ್ಟು ಪರ್ಚೇಸ್ ಮಾಡ್ಕೊಂಡ್ಬಿಡ್ತಾರೆ ಕಿಟ್ ಅಂತಂದೇಳಿ.
ಹಾ ಹಾ
ಆ ಮುಖಾಂತರ ಇವ್ರ ದುಡ್ಡುಗಳು ನಾವೇನೀಗ ಫ್ರಾಡ್ ದುಡ್ಡು ಹೋಗುತ್ತಲ್ಲ ಆ ಅಕೌಂಟಿಗೆ ಹೋಗ್ತವೆ. ಅವ್ರು ಏನ್ ಮಾಡ್ತಾರೆ, ನೆಟ್ ಬ್ಯಾಂಕಿಂಗ್ ಅವರೇ ಮಾಡ್ಕೊಂಡ್ಬಿಟ್ಟು ಕೊನೆಗೆ ಎಲ್ಲಿ ಬರುತ್ತೆ ನಾವು ಹುಡುಕಿದಾಗ ನಿಮಗೆ ಬರುತ್ತೆ, ಯಾರು ಅಕೌಂಟ್ ಹೋಲ್ಡರ್ ಇರ್ತಾರೆ ಅವನಿಗೆ ಬರುತ್ತೆ.
ಇನ್ನೋಸೆಂಟ್ ಹೋಲ್ಡರ್
ಅದಕ್ಕೆ ನಾವು
ಹಾ
ಅದು ಭಾಳ ಆಗ್ತದೆ.
ಮ್ಯೂಲ್ ಅಕೌಂಟ್ ಅಂತ ಹೇಳ್ತೀವಿ.
ಮ್ಯೂಲ್ ಅಕೌಂಟ್
ಹಾ.
ಅದಕ್ಕೆ ನಾನು ಇನ್ನೊಂದು ಪಬ್ಲಿಕ್ ಹೇಳೋದು ಇಷ್ಟೇನೆ, ನಿಮ್ಮ ಅಕೌಂಟ್ಗಳನ್ನ ಯಾರಿಗೂ ಕೊಡಕ್ ಹೋಗ್ಬೇಡಿ. ನಿಮ್ಮ ಅಕೌಂಟ್ ದುಡ್ಡನ್ನ ಅನ್ನೋನ್ ಪರ್ಸನ್ ಕಡೆಗಿಂದ
ಹ್ಮ್.
ಅಕೌಂಟ್ ಮೇಂಟೈನಿಂಗ್
ಟ್ರಾನ್ಸಾಕ್ಷನ್ಸ್ ಮಾಡಿಸೋದು ಮಹಾ ಅಪರಾಧ. ಅಲ್ಲಿಂದ ಯಾರಾದ್ರೂ ಗೊತ್ತಿರೋ ನಿಮ್ ಕ್ಲೋಸ್ ಫ್ರೆಂಡೇ ಇದ್ದು ನಂದು ಯಾವ್ದೋ ಒಂದು ದುಡ್ಡು ಬರ್ತಾ ಇದೆ ಕೊಡಿ ಅಂದ್ರೆ ದಯವಿಟ್ಟು ಕೊಡೋಕ್ ಹೋಗ್ಬೇಡಿ.
ಹ್ಮ್ ಹ್ಮ್
ಅದು ನನ್ನ ಸಜೆಷನ್ಸ್. ಮತ್ತೆ ಸ್ಟೂಡೆಂಟ್ಸ್ಗಳಾದ್ರೂ ಸಹ ಯಾವುದೇ ಕಾರಣಕ್ಕೂ ಒಂದು 5-10 ಸಾವಿರ ರೂಪಾಯಿ ಆಸೆಗೋಸ್ಕರ ನಿಮ್ಮ ಅಕೌಂಟ್ ಮಾರ್ಕೊಂಡು ನಾಳೆ ಕೊನೆಗೆ ನೀವು ಅಕ್ಯೂಸ್ಡ್ ಆಗ್ತೀರಾ.
ಹ್ಮ್
ಅವ್ನು ಯಾರೋ ಇವನು ಮೇನ್ ಇರೋನು ಎಲ್ಲೋ ತಲೆ ಮರ್ಸ್ಕೊಂಡಿರ್ತಾನೆ, ಅವನು ಫಾರಿನ್ ಕಾಂಬೋಡಿ ಅಲ್ಲೆಲ್ಲೋ ಕೂತ್ಕೊಂಡ್ಬಿಟ್ಟು ಇವೆಲ್ಲ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್.
ಅದಕ್ಕಾಗಿ ದಯವಿಟ್ಟು ನಿಮ್ಮ ಕ್ರೆಡೆನ್ಷಿಯಲ್ಸ್ಗಳು, ಅಕೌಂಟ್ಗಳು ಯಾವುದೇ ಕಾರಣಕ್ಕೂ ಅನ್ನೋನ್ ಪರ್ಸನ್ಸ್ಗೆ ಅಥವಾ ಗೊತ್ತಿರೋರ್ಗೂ ಕೊಡೋಕೆ ಹೋಗ್ಬೇಡಿ. ನನ್ನ ಸಜೆಷನ್ಸ್.
ಎರಡು ಮೈನ್ ಇಂಪಾರ್ಟೆಂಟ್.
ಸಿಮ್ಮು.
ಸಿಮ್ ತಗೋಬೇಕಾದ್ರೆ ಮೊಬೈಲ್ ಸಿಮ್ಮು ಮತ್ತು ಅಕೌಂಟ್ಸ್ಗಳನ್ನ ನಿಮ್ಮ ಹೆಸರಿನಾಗಿರೋ ಸಿಮ್ಮು ನೀವು ಯೂಸ್ ಮಾಡಿ, ಬೇರೆಯವ್ರಿಗೆ ಕೊಡಬೇಡಿ.
ಸಿಮ್ಮು
ಹ್ಮ್
ನಿಮ್ಮ ಅಕೌಂಟ್ನ ನೀವೇ ಯೂಸ್ ಮಾಡಿ, ಬೇರೆಯವ್ರಿಗೆ ಕೊಡಬೇಡಿ.
ಹ್ಮ್
ಇವೆರಡು ಪಾಯಿಂಟ್ ಮೇನ್. ನಮ್ಮ ಸೈಬರ್ ಕ್ರೈಮ್ನಲ್ಲಿ ಇವೆರಡೇ ಪ್ರಾಬ್ಲಮ್ ಆಗ್ತಾ ಇರೋದು.
ಮೇನ್ ಅವೇ ಇದೇ ಇರೋದು ಮೇನ್ ಅಕೌಂಟ್ಸ್
ಇವೆರಡು ಎಡ್ಡು ಕಟ್ ಟೈಟ್ ಆಯ್ತಂದ್ರೆ ಸೈಬರ್ ಕ್ರೈಮ್ ಆಟೋಮೆಟಿಕಲಿ ಡೌನ್ ಆಗೋಗುತ್ತೆ.
ಹ್ಮ್
ಡೌನ್ ಆಗುತ್ತೆ. ಯಾಕಂದ್ರೆ ಅವರು ದುಡ್ಡು ಬಂದು ನಿಮ್ಮ ಹತ್ರ ಬಂದು ಕಿತ್ಕೊಂಡು ಹೋಗ್ತಾ ಇಲ್ಲ. ಅವರು ಒಂದು ಅಕೌಂಟ್ ನಂಬರ್ ಕೊಡ್ತಾನೆ, ಆ ಅಕೌಂಟ್ ನಂಬರ್ ನಾವು ಹಾಕ್ತಾ ಇದೀವಿ.
ಹೌದು, ನಾವಾಗೇ ಕೊಡ್ತಾ ಇದೀವಿ. ಹಾ.
ಅದಕ್ಕಾಗಿ ಮೇನ್ ಇರೋದೇ ಈ ಅಕೌಂಟ್ಗಳದ್ದು.
ಹ್ಮ್
ಅದಕ್ಕೆ ದಯವಿಟ್ಟು ಎಲ್ಲರೂ ತಿಳ್ಕೋಬೇಕು, ನಮ್ಮ ಅಕೌಂಟ್ಗಳನ್ನ ಬೇರೆ ಯಾರಿಗೂ ಕೊಡಬೇಡಿ ಅಂತ ನಾನು ಹೇಳ್ತಾ ಇದ್ದೀನಿ.
ಹ್ಮ್
ಮತ್ತೆ ಚೆಕ್ ಮಾಡಿ, CR portal check ಮಾಡಿದ್ರೆ ನಮ್ಮ ಸಿಮ್ ಎಷ್ಟಿದಾವೆ, ನಮ್ಮ ಆಧಾರ್ ಲಿಂಕಿಗೆ ಎಷ್ಟು ಸಿಮ್ ಇದಾವೆ ಅನ್ನೋದು.
ಟ್ಯಾಫ್ ಕಾಪ್ ಅಂತ ಒಂದು ವೆಬ್ಸೈಟ್ ಇದೆ, ಟ್ಯಾಫ್ ಕಾಪ್, TAFCOP, ಟ್ಯಾಫ್ ಕಾಪ್ ಅಂತ.
ಹಾ.
ನೀವು ಅದಕ್ಕೆ ಹೋಗ್ಬಿಟ್ಟು ನಿಮ್ಮದು ಮೊಬೈಲ್ ನಂಬರ್ ಹಾಕಿದ್ರೆ, ನಿಮ್ಮ ಇದ್ರದ್ದು
ಹ್ಮ್.
ಆಧಾರ್ ಕಾರ್ಡ್.
ಓ, ನನಗೆ ಗೊತ್ತಿಲ್ಲದೆ.
ಆಧಾರ್ ನಂಬರ್ ಹಾಕಿದ್ರೆ ನಿಮ್ಮ ಆಧಾರ್ ಕಾರ್ಡ್ ಮೇಲೆ ಎಷ್ಟು ಸಿಮ್ಗಳು ಯೂಸ್ ಆಗ್ತದೆ ಅಂತ ಗೊತ್ತಾಗುತ್ತೆ.
ಹೌದಾ?
ಹೌದು,
ಓ,
ಅದು ಒಂದು ಇದು ಮಾಡ್ಬೋದು.
ಅದನ್ನೇ ನಿಮ್ದು ಅಲ್ಲದ್ದು ನೀವು ಯೂಸ್ ಮಾಡ್ಲದ್ದು ಟಿಕ್ ಮಾಡಿ ಕ್ಲೋಸ್ ಮಾಡಿದ್ರೆ ಅದು ಆಟೋಮೆಟಿಕ್ ಬ್ಲಾಕ್ ಆಗೋಗುತ್ತೆ.
ಈಗ ನಮ್ಮ ಆಧಾರ್ ಕಾರ್ಡ್ ಮೇಲೆ ಯಾರ್ಯಾರು ಸಿಮ್ ತಗೊಂಡು ಯೂಸ್ ಮಾಡ್ತಾರೆ ಯಾರಿಗೆ ಗೊತ್ತಿದೆ, ಅದನ್ನ ನೀವು ಚೆಕ್ ಮಾಡ್ಕೊಳ್ಳಿ.
ಹೌದು. ಓ,
ಅಟ್ಲೀಸ್ಟ್ ಅವನ್ನ, ಯಾಕಂದ್ರೆ ನಾಳೆ ಏನಾದರೂ ಅದನ್ನ ನಮ್ಮ ಆಧಾರ್ ಮೇಲೆ ಸಿಮ್ ಯೂಸ್ ಮಾಡಿ ಎಲ್ಲೋ ಎದಕ್ಕೋ ಯೂಸ್ ಮಾಡಿದಂತ ನಾಳೆ ಕೊನೆಗೆ ಯಾರಿಗೆ ಬರುತ್ತೆ ಹೇಳಿ? ಆಧಾರ್ ಕಾರ್ಡ್ ಯಾರು ಇರುತ್ತೋ ಅಡ್ರೆಸ್ ಅಲ್ಲಿ ಬಂದು ನಾವು ಪೊಲೀಸ್ನವ್ರು ವೆರಿಫೈ ಇದು ಮಾಡ್ತೀವಿ, ಚೆಕ್ ಮಾಡ್ಕೊಂತ ಇರಬೇಕು.
ಆಧಾರ್ ಕಾರ್ಡ್ ಅವ್ರಿಗೆ ಬರುತ್ತೆ. ಸೊ ಇದು ನಾವು ಅವಾಗವಾಗ ಚೆಕ್ ಮಾಡ್ಕೋತಾ ಇರಬೇಕು. ಟ್ಯಾಫ್ ಕಾಪ್ಗೆ ಹೋಗ್ಬಿಟ್ಟು ನನ್ನ ಮೊಬೈಲ್ ನಂಬರ್ ಹಾಕಿ ನನ್ನ ಹೆಸರಲ್ಲಿ ನನಗೆ ಗೊತ್ತಿಲ್ಲದೆ ಇರೋ ಬೇರೆ ಯಾವ್ದಾದ್ರು ಸಿಮ್ಗಳು ಯೂಸ್ ಆಗ್ತಾ
ಹೋಗ್ಬಿಟ್ಟು
ಸಿಮ್ ಆಗ್ತಾ ಇದೆ.
ಇದೆಯಾ?
ಸಿಮ್ ಯೂಸ್ ಆಗ್ತದವ ಮತ್ತು ಆಧಾರ್ ನಂಬರ್ ಹಾಕಿ ಅದಕ್ಕೆ ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ಸೊ ಅಲ್ಲೇ ಆಪ್ಷನ್ ಇದೆ, ಅಲ್ಲಿ ಹೋಗ್ಬಿಟ್ಟು ನಾನು ಡಿಲೀಟ್ ಮಾಡ್ಬೋದು.
ಅದನ್ನ ನೀವು ಬ್ಲಾಕ್ ಮಾಡ್ಬೋದು. ಕನ್ಸರ್ನ್ ಆಧಾರ್ ಇದಕ್ಕೆ ಅದಕ್ಕೂ ಲೆಟರ್ ಬರೆದು ನಾವು ಮಾಡ್ಕೋಬೋದು.
ಅಲ್ಲಲ್ಲ, ಅದರಲ್ಲೇ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ ಬ್ಲಾಕ್ ಆಗೋಗುತ್ತೆ.
ಆಟೋ ಬ್ಲಾಕ್ ಆಗುತ್ತೆ,
ಆ ಸಿಮ್ ಬ್ಲಾಕ್ ಆಗೋಗುತ್ತೆ.
ಆಟೋಮೆಟಿಕ್ ಆಗಿ ಬ್ಲಾಕ್ ಆಗುತ್ತೆ, ಸಿಮ್ ಬ್ಲಾಕ್ ಆಗ್ಬಿಡುತ್ತೆ.
ಬ್ಲಾಕ್ ಆಗುತ್ತೆ. ಅದೇ ರೀತಿ
ಇದು ತುಂಬಾ ವೆರಿ ಪವರ್ಫುಲ್ ಇನ್ಫಾರ್ಮೇಶನ್ ಸರ್.
ಅದು ಇದೆ ಇದೆ ಭಾಳ ಜನ
ಹಾಂ
ಈ ಥರದ್ದು ಇದೆ.
ಕೊಡ್ತಾ ಇದೆ.
ಆಮೇಲೆ ನಾವೇನು ಮಾಡ್ತೀವಿ, ಸಿಕ್ಕ ಸಿಕ್ಕ ಕಡೆಗೆಲ್ಲ ಹೋಗ್ಬಿಟ್ಟು ಮೊಬೈಲ್ ಚಾರ್ಜ್ ಹಾಕ್ತಿರ್ತೀವಿ. ಓಕೆ, ರೈಲ್ವೆ ಸ್ಟೇಷನ್, ಬಸ್ ಸ್ಟ್ಯಾಂಡ್ಗಳು.
ಹಾಂ
ನಾನು ಹೇಳೋದು ಮೊಬೈಲ್ ಆಫ್ ಮಾಡಿ ಹಾಕಿ. ಅಲ್ಲಿ ಯಾವ ನಿಮ್ಮ ಡಾಟಾ ಅಲ್ಲಿನೂ ಚಾನ್ಸಸ್ ಇದೆ.
ಹಾಂ ಹಾಂ ಹಾಂ
ಆಮೇಲೆ ಇನ್ನೊಂದಿದೆ, ಈಗ APK files ಅಂತಂದು ಹೇಳ್ಬಿಟ್ಟು ಈ ಕೆಲವೊಂದು ಲಿಂಕ್ಗಳೆಲ್ಲ ವಾಟ್ಸಪ್ ಬರ್ತಿರ್ತವೆ.
ಹಾಂ ಹ್ಮ್.
ದಯವಿಟ್ಟು ಯಾರು ಅದ್ರ ಮೇಲೆ ಕ್ಲಿಕ್ ಮಾಡಕ್ ಹೋಗ್ಬೇಡಿ.
ಸೊ ಅನ್ನೋನ್ ನಂಬರಿಂದ ಏನೇ ಮೆಸೇಜ್ ಬಂದ್ರು.
ಅದು ಏನೇ ಅಲ್ಲ ನೋನ್, ಈಗ ನೀವೇ ನನಗೆ ನೀವೇ ಇರ್ತೀರ, ನಾನು ವಾಟ್ಸಪ್ಪಲ್ಲಿ ಇರ್ತೀರಾ, ನಿಮಗೆ ಗೊತ್ತಿಲ್ದಂಗೆ ಅದು ಫಾರ್ವರ್ಡ್ ಆಗ್ತಾ ಇರುತ್ತೆ ಮೆಸೇಜ್, APK files.
ಹಾಂ.
ಅದು ಯಾವುದೇ ಆಟೋಮೆಟಿಕಲಿ ನಿಮ್ ಕಾಂಟ್ಯಾಕ್ಟ್ ಇರುತ್ತೋ ವಾ ಅಂತ ನಾವೇನೋ ಕ್ಲಿಕ್ ಮಾಡಿದ್ರೆ ಅಲ್ಲಿ APK ಅಂತ ಇರ್ತದು ಅಂತ ಬಂದಾಗ ದಯವಿಟ್ಟು ಸ್ಕ್ಯಾನ್ ಮಾಡಿ ಅದನ್ನ ಡೌನ್ಲೋಡ್ ಮಾಡಿ.
ಓ ಹೋ ಹೋ ಹೋ, ಆಟೋಮೆಟಿಕಲಿ ನನ್ನ ಕಾಂಟ್ಯಾಕ್ಟ್ಸ್ಗೆಲ್ಲ ಹೊರಟೋಗಿರುತ್ತೆ. ಓ, ನಾನು ಯಾರೋ ಮೋಹನ್ ಕಳ್ಸಿದ್ದಾರೆ ಅನ್ಕೊಂಡು ಕ್ಲಿಕ್ ಮಾಡಿ. ಹಾಂ ಹಾಂ
ಯಾವುದೇ ಕಾರಣಕ್ಕೂ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅಂತಂದ್ರೆ ನಿಮ್ದು ಕಾಂಟ್ಯಾಕ್ಟ್ಸ್ ಗ್ಯಾಲರಿ ಎಲ್ಲ ಏನಾಗುತ್ತೆ, ಫ್ರಾಡ್ಸ್ಟರ್ಸ್ ಹೋಗುತ್ತೆ.
ಹಾಂ
ಅವಾಗ ಅವನು ಹ್ಯಾಂಡಲ್ ಮಾಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಈಗ ಕೆಲವೊಂದೆಲ್ಲ ಸ್ಪೂಫಿಂಗ್ ಆಗ್ತಾ ಇದೆ ಮೊಬೈಲ್ ನಂಬರ್ಗಳು.
ಹ್ಮ್ ಹ್ಮ್
ಹೆಂಗಾಗ್ತಿದೆ ಅಂತಂದ್ರೆ ಈಗ ಅದೇ ಈ ರೀತಿ ಹ್ಯಾಕ್ ಮಾಡಿಬಿಟ್ಟು ಅವನೇನ್ ಮಾಡ್ತಾನೆ, ತಗೊಂಡ್ಮೇಲೆ ನಿಮ್ಮ ಫ್ರೆಂಡ್ಸ್ ಗ್ರೂಪ್ ಅವ್ನಿಗೆ ಗೊತ್ತಿರುತ್ತೆ, ಅಲ್ಲಿ ಎಲ್ಲ ಕಾಂಟ್ಯಾಕ್ಟ್ಸ್ ಇರುತ್ತೆ, ಅವ್ನು ಎಲ್ಲರಿಗೂ ಮೆಸೇಜ್ ಹಾಕ್ತಿರ್ತಾನೆ ವಾಟ್ಸಪ್ಪಲ್ಲಿ.
ಹಾಂ, ಕಾಂಟ್ಯಾಕ್ಟ್ಸ್ ಇರುತ್ತೆ. ಹ್ಮ್ ಹ್ಮ್
ನಿಮ್ದು ವಾಟ್ಸಪ್ ಹ್ಯಾಕ್ ಮಾಡ್ಬಿಡ್ತಾನೆ ಅವನು.
ನನಗೆ ಅರ್ಜೆಂಟ್ ಎಮರ್ಜೆನ್ಸಿ ದುಡ್ಡು ಬೇಕು, ಒಂದು 50,000 ರೂಪಾಯಿ ಹಾಕಿ ಅಂತಂದ್ರೆ ನಿನ್ನ ಕ್ಲೋಸ್ ಫ್ರೆಂಡ್ ಯಾರಾದರೂ ಇರ್ತಾರೆ ಪಾಪ ಎಲ್ಲೋ ಫಾರಿನಾಗ, ಅವರು ಅಯ್ಯೋ ಏನೋ ಆಗ್ಬಿಡ ಸಡನ್ ಆಗಿ, ನಿಮ್ಗೆ ಕೇಳೋಕ್ಕೂ ಹೋಗಲ್ಲ ಅವರು, ಹಾಕ್ಬಿಡ್ತಾರೆ. ಇಂಥವು ಆಗ್ತದವೆ, ಸುಮಾರು ಆಗ್ತದವೆ. ಅದಕ್ಕಾಗಿ ನಾವು ಹೇಳೋದು, ಏನೇ ಬಂದ್ರು ಪ್ರತ್ಯಕ್ಷವಾಗಿ ಪ್ರಾಮಾಣಿಕ ನೋಡೋನಾಗೆ ನೀವು ಒಂದು ಕ್ರಾಸ್ ಚೆಕ್ ಮಾಡಿ.
ಕ್ರಾಸ್
ಈಗ ನಿಮ್ಮ ಫ್ರೆಂಡ್ ಕೇಳೋಣ ದುಡ್ಡು, ನಿಮ್ಮ ಫ್ರೆಂಡ್ ಫೋನ್ ಮಾಡಿ, ಏನಪ್ಪ ನಿನಗೆ ಅರ್ಜೆಂಟ್ ದುಡ್ಡು ಬೇಕಾ, ನಿನಗೆ ಹಾಕ್ಬೇಕಾ ಈಗ ಅಂತ ಕೇಳಿಬಿಟ್ಟು ಹಾಕಿ. ಈ ರೀತಿ ಸುಮಾರು ಆಗ್ತದವೆ ಇತ್ತೀಚಿನ ದಿನಗಳಲ್ಲಿ.
ತುಂಬಾ ಅದ್ಭುತವಾದ ಮಾಹಿತಿ ಕೊಟ್ಟಿದ್ದೀರಾ ಸರ್. ಒಂದು ನಾನು ಹೇಳ್ತಾ ಇದ್ದೆ, ಈ ಪೊಲೀಸರ ವೃತ್ತಿ ಏನಿದೆ ಅದು ಕೆಳಗಡೆಯಿಂದ ಮೇಲ್ಗಡೆ ಲೆವೆಲ್ವರೆಗೂ ಇರಬಹುದು, ಅದು ಪೂರ್ತಿ ಸಮಾಜಕ್ಕೋಸ್ಕರ ಇರುವಂಥದ್ದು. ನನಗೆ ಪರ್ಸನಲಿ ಡಿಫೆನ್ಸು, ಪೊಲೀಸು ಮತ್ತು ವೈದ್ಯರು, ಯಾಕಂದರೆ ನಮ್ಮನ್ನು ಕಾಯೋರು ಹೊರಗಡೆಯಿಂದ ಡಿಫೆನ್ಸ್ ನಮ್ಮ ಏನು ಯೋಧರು ಕಾಯ್ತಾರೆ, ನಮ್ಮ ಒಳಗಡೆ ಕಾಯುವಂತಹ ಯೋಧರು ನೀವು. ನಿಮಗಿರುವಂತಹ ಸಮಯ ತುಂಬ ಕಡಿಮೆ, ಅದರಲ್ಲಿ ಬಂದು ಜನಗಳಿಗೋಸ್ಕರ ಬಂದು ಇವತ್ತು ನೀವು ನಿಮ್ಮೆಲ್ಲ ಸಮಯ ಕೊಟ್ಟು ಇದ್ರ ಬಗ್ಗೆ ಬಹಳಷ್ಟು ಮಾಹಿತಿ ಕೊಟ್ಟಿದ್ದೀರಾ. ತುಂಬ thanks.
Thank you very much.
ACP sir and Kotreshi sir.
ನಮಸ್ತೆ.
ತುಂಬ thanks. If you or your loved ones face fraud, freeze your account immediately, file a cyber complaint and FIR, and call the NPCI helpline 1930 promptly. ಸ್ನೇಹಿತರೆ, ಈಗ ನೋಡಿದ್ರಿ ನಮ್ಮ ACP ಸಾಹೇಬರು ಮಾತಾಡಿದ್ರು ಯಾವ ಥರ ನಾವು ಜಾಗರೂಕರಾಗಿರಬೇಕು, ಹೇಗೆ ನಮ್ಮ ದುಡ್ಡನ್ನು ನಾವು ಕಾಪಾಡ್ಕೋಬೇಕು, ನಾವು ಎಷ್ಟೇ ಟೆಕ್ ಯೂಸ್ ಮಾಡಿದ್ರು ಅದರಿಂದ ಒಳ್ಳೇದಾಗಬೇಕೇ ಹೊರತು ಅದರಿಂದ ನಾವು ದುಡ್ಡು ಕಳ್ಕೋಬಾರ್ದು. ಈ ಎಲ್ಲ ವಿಷಯಗಳನ್ನು ನೋಡಿದ್ರಿ. ಈ ನಮ್ಮ ಸ್ಪೆಷಲ್ ಪ್ರೋಗ್ರಾಮ್ ಏನಿದೆ ಜಾಗೃತಿ ಸೈಬರ್ ಕ್ರೈಮ್ ವಿರುದ್ಧ, ಈ ಸೀರೀಸ್ನಲ್ಲಿ ಇನ್ನೂ ಅನೇಕ ವಿಷಯಗಳನ್ನು ನಾವು ತರ್ತಾ ಇದ್ದೀವಿ. ಇದನ್ನು ಹೆಚ್ಚು ಹೆಚ್ಚು ಜನಗಳಿಗೆ ತಲುಪಿಸುವಂತಹ ಜವಾಬ್ದಾರಿ ನಿಮ್ಮದು. ಹಾಗಾಗಿ ಈ ಚಾನಲ್ಗೆ MKR Unplugged ಇಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಈ ಒಂದು ಉತ್ತಮವಾದ ಸಮಾಜದ ಒಳಿತಿಗಾಗಿ ಮಾಡ್ತಿರುವಂತಹ ಕಾರ್ಯಕ್ರಮಕ್ಕೆ ನಿಮ್ಮ ಬೆಂಬಲ ಸದಾ ಇರಲಿ.